ನಮ್ಮ ಚಿನ್ನು ಹೆಂಡತಿ ಪಲ್ವಿ ಆಗ್ಯಾಳ್ರಿ ಬಸರ. ಕೋಲ ಮುತ್ತಿನ ಕೋಲ.
ಧಾರವಾಡದಕ್ಕಿ ನೋಡಿರ್ಬೇಕು, ಹುಬ್ಬಳ್ಳಿ ಅಕ್ಕಿನ ಬಿಟ್ಟಿರ್ಬೇಕು, ಗಜೇಂದ್ರಗಡ ಹೆಣ್ಣಿನ ಮೇಲೆ ಮನಸ್ಸಿಟ್ಟಿರ್ಬೇಕು ಚಿನ್ನು ಮಾಮ.
ಹಂಡೆದಾಗ ಕುಂತು ಉಂಡಿತ್ತಿರ್ತ ಡಿಮ್ಮರ್ ಡಿಪ್ಪಂಗ.
ಮಾವ.
ಹಾ, ಮಾಮ ಚೆಕ್ ಮಾಡ್ತಾನ.
ಕರ್ ಅಲ್ಲ, ಟೆಸ್ಟರ್ ತಗೋ, ಕರೆಂಟ್ ಪಾಸ್ ಆಗತ್ತಿಲ್ಲ, ಚೆಕ್ ಮಾಡ.
ಅವ ಪಾಸ್ ಮಾಡವಲ್ಲ, ಎಲ್ಲೆಲ್ಲಿ ಪಾಸ್ ಹಾಕ ಚೆಕ್ ಮಾಡವ.
ಓ, ಇನ್ನೊಂದ್ ಚೇರ್ ಬೇಕು ನಮ್ಮ ಅಕ್ಕಗ, ಖಾಲಿ ಕುಂಡ್ರಸ್ತಾರೇನೋ ನಮ್ಮ ಅಕ್ಕ.
ಏನು ಹೇಳ
ಏ ಏನ ಬಿಡ, ನಿನಗೆ ಆಫರ್ ಇತ್ತ ಬರ್ಲಿಲ್ಲ, ಈಗ ಎದ್ದ ನಂದು ಪಾಳೆ ಬಂದೈತಿ.
ಈಗ ಏನು ಹೇಳ ಮಾಮ?
ಈಗ ನೀನು ಬಸರಿದಿ
ನಾ ಬಸರಿದ್ದೀನಿ ಅನ್ಕೊಳ್ಳೋದು ಅಷ್ಟ ಹೌದಲ್ಲ?
ಅಂತ ಅನ್ಕೋ. ಹಾ, ಅನ್ಕೋ.
ಅನ್ಕೋ ಅನ್ಕೋ ಅಕ್ಕ.
ಇವಾಗ ನೀ ಬಸರಿದಿ.
ನಾ ಬಸರದೀನಿ ಬರ್ರಿ.
ಯಾರಿಗೆ?
ಯಾರಿಗೆ?
ಆ, ಇಲ್ಲ ಇಲ್ಲ, ಅದು ಅಂದ್ರ ಅಜ್ಜಿಗಳಿಗೆ ಅಜ್ಜಿಗಳಿಗೆ ಹಾಡು ಹಾಡ್ಬೇಕಲ್ಲ.
ಏಯ್, ನೀ ಬಸರದಿ.
ಬಸರದಿ ಅನ್ಕೋ.
ನಾ ಬಸರದೀನಿ ತಡಿ.
ಯಾರಿಗೆ ಯಾರಿಗೆ
ಚಿನ್ನಪ್ಪ ಮಾವಗ.
ಚಿ ಆ
ಚಿನ್ನಪ್ಪ ಮಾವ.
ಏನು ಪುಣ್ಯ ಮಾಡಿ ನಾನು ಇಲ್ಲಿ ಬಾ.
ಚಿನ್ನಪ್ಪ ಹೋಗ. ತಡಿ, ಸಾವಕಾಶ ಬರ್ತೀನಿ.
ಅಕ್ಕ ಸುಕುಸ್ ಬಾ.
ಅವಿ ನಿಧಾನ ಕೋಶ ಹತ್ತಾಗರ. ಈಗ ನಮ್ಮ ಪಲ್ವಿ ಅವ್ರದ್ದು ಸಿರಿ ಕಾರಣ ಐತಿ.
ನಂದು ಸಿರಿ ಕಾರಣ ಐತಿ, ಬರ್ರಿ.
ಅಣ್ಣ, ನೀ ಏನ್ ಟೆನ್ಷನ್ ಮಾಡ್ಬೇಡ, ಕಟ್ಟಿ ನೀನ ಕಟ್ಟಿ. ಅವಿ ಮೆಲ್ಕ ಮಾಮಾಗ ಸರದು ಕೊಂದರೆ ಅದು ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಅದ.
ನಾ ಎಡಕ್ಕಿರ್ಬೇಕು ಬಲಕ್ಕಿರ್ಬೇಕು ಮಾಮ?
ಅದು ನನಗೆ ಬೇಡದರ ವಿಷಯ ದೋಸ್ತ. ಬಲಕರೀರಿ ಎಡಕರೀರಿ ಒಟ್ಟು ಹೊಂದ್ಕೊಂಡಿರಿ ಅಟ್ಟ. ಸಾಧನೆ ಮಾಡಿದ್ದು ಇಂಪಾರ್ಟೆಂಟ್, ಎಲ್ಲಿದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಈಗ ನೀ ಬಸರದಿ,
ಹಾಂ, ನಾ ಬಸರದೀನಿ.
ಅನ್
ಮತ್ತು ಬರ್ ಬಸರೇನ್ ಮಗಳಿಗೆ ಬೈಕ್ ಇರಲ್ಲ.
ಇದು ನನಗ ಇದು ಮಾವಿನ ಮಾವಿನ ಹಣ್ಣು
ಓ, ಮಾವಿನಕಾಯಿ,
ಸೀಸನ್ ಮುಗೀತು.
ಉಂಡಿ ಅವೇ.
ಉಂಡಿಯ ಮುಂಜಾನೆ ಮುಂಜಾನೆ ಭೇಟಿ ನೀವು
ಹುಂಜಿಕಾಯಿ
ಯಾಕ?
ಬಿಸಿ ಬಿಸಿ ಉಂಡಿರ್ತಾವ.
ವ್ಯಾ ನಮ್ಮ ಹೆಣ್ಮಕ್ಳಿಗೆ ಕರಿಬೇಕಾರ ಅವತ್ತು ತರ್ತಾರ.
ಬೇಡ.
ಏ ಬರ್ರಿ, ಸೋಬಾನ್ ಪದ ಹಾಡೋದೈತಿ ಬರ್ರಿ ಅವ್ವ.
ಬರ್ರಿ ಅವ್ವ, ಆಕಿ ಸಿರಿ ಕಾರಣ ಐತಿ ಬರ್ರಿ.
ಹಾಂ ಬ
ಈಗ ನೀನು ಮಾವನ ಅಲ್ಲೋ ಬಂದು ಮೂರ್ ತಾ ಮೂರು ತಾ ಅಲ್ಲ ಬೆಂಕಿ ಬಿಡು ನಮ್ಮ ಅಣ್ಣ.
ಹಾಂ ಇದ ಮಾವ ಹೂವಿನ ಮಾಲಿ ಬಂದು. ಯಾಕ?
ಮೂರು ತಾಸಿನಾಗ ಕಟ್ಟಿ ಕಟ್ಟಿನ. I can't believe this.
ಮಾವ
Next ಪಾಳೆ ಹಾಕಿದ ನೋಡಿನ.
ಏ, ಅಲ್ಲಿ ನಮ್ಮ ಅಕ್ಕ ಸೇವೆ ಮಾಡ್ತೀನಿ ನಾ ಅಷ್ಟ.
ನೀ ಅವೇ ನಿಮ್ಮ ಅಕ್ಕನಿ ಸೇವಾಕ್ ಹೋಗ್ಬೇಡ, ಮನೆ ದೇವ್ರ ಬೆಂಕಿ ಐತಿ.
ಮತ್ತ
ಮತ್ತೆ ಸೇವಾದ ಪ್ರತಿಫಲ ನಿನಗೆ ಸಿಕ್ಕಿತ್ತು.
ಅಕ್ಕ ಅಕ್ಕಂದ್ರ ನಮ್ಮ ಅಕ್ಕ ಕೆಲಸ ಮಾಡೋದಾಗಂಗಿಲ್ಲ, ನಾನ್ ಕೆಲಸ ಮಾಡ್ತೀನಿ.
ನಿಮ್ಮ ಅಕ್ಕ ಹೆಂಗೋ ಊರಿಗೆ ಹೊಕ್ಕಳ, ಮನೆ ಕೆಲಸ ಮಾಡೋರು ಯಾರು ಇರಲ್ಲ.
ಹೌದು ಹೌದು.
ಹಾಂ ಹಾಯ್
ಅವಾಗ ನೀವು ಹೋಗಿ ಅಂತ ಸುಮ್ಮನೆ.
ಆ, ಬೇಡ ಬೇಡ ಬೇಡ, ಹಾ ಬೇಡ.
ಬೇಡ ಬೇಡ. ಆ ಹೂವಿನ ಮಾಲೆ.
ಏ ಮಾಲಿ ಹಾಕ್ರಿಪ್ಪ, ಎಷ್ಟು ಆಸೆ ಇದೆ.
ಹೂವಿನ ಮಾಲೆ ಎರಡು ಬೇಕು, ಎರಡು
ಇಲ್ಲ ನೀವೊಂದು ಹಾಕೋ.
ಬೇಡ.
ಏಯ್ ನೀ ಎಟ್ಟು ಬರಿಗಟ್ಟೆ, ಬರೀ ಮಂದಿ ಮಾಡಿದ ಪಾಲಿಗೆ ಬೇಕತ್ತಾರ.
ಇನ್ನೊಂದ್ ಕೊಡ್ರಿ.
ಅಣ್ಣ ನೀನು ಅವ್ರಿಗೆ ಹಾಕ, ಅವ್ರು ನಿನಗೆ ಹಾಕ್ತಾರ.
ಎಸ್ ಎಸ್ ಆ
ಏ ಇವ ಬಿಡುದು. ಏ ಅಣ್ಣ ನೀ ಕುಂದ್ರ ಬಾಯ್, ನೀ ಸರಿ
ಹಾಂ
ಚಿನ್ನಪ್ಪ ಮಾವ ಬಿಡಬೇಡ
ಮಾಮನ
ಬಿಡಬೇಡ.
ಬಿಡಬೇಡ.
ನೀ ಸುಮ್ಮನೆ ಅವ್ರ ತಂಗಿ ಕೊಡ್ತೀನ.
ಹಾಂ ಮಾಮ ನಂಗೆ ವಡಪಾಯಿಟ್ ಹೆಸರು ಹೇಳ್ಬೇಕು.
ಅಯ್ಯೋ ಅದು ಬಂದು ಕುಂತಿದ್ದ ಅಜ್ಜ ಮತ್ತ ಮಾಡಪಾಟಿ ಹೆಸರು ಅಂದ್ರೆ ಎದ್ದು ಹೊಕ್ಕ ನೀನು. ಅಣ್ಣ ಹೇಳ್ಬಿಡ, ಹೆಸರು ಹೇಳ್ಬಿಡು ಪಾಟ್ನ.
ಆ ತಡಿ, ಫಸ್ಟ್ ಹೂವಿನ ಮಾಲಿ ನಾ
ಹಾಂ ಹಾಕ, ನೀನು ಹಾಕ್ ಫಸ್ಟ್.
ಏ ಹೊಡ್ರಿ ಚಪ್ಪಾಳೆ ಹೊಡಿಬೇಕು, ಹೊಡಿಬೇಕು, ಚಪ್ಪಾಳೆ ಹೊಡಿಬೇಕು ನಾವೆಲ್ಲ.
ಹಾಂ ಅಣ್ಣ ನೀ ಮಾಲಿ ಹಾಕ್, ನೀ ಮೊದ್ಲು ಹೇಳ್ತೀನಿ.
ಅವಿ ಅವಿ
ಅಯ್ಯ ಏಯ್ ಆತ ಹಾಳ ಎಟ್ಟ ನಾಸ್ತಾಳ
ಆ ಅಕ್ಕ ಅಕ್ಕ ನಾಚ್ಕೋಬೇಡಕ್ಕ, ಇಲ್ಲಿ ಸೈಡಿಗೆ ಅದಿ ನಾನು.
ಅವಿ ಹಾಕಿಸ್ಕೊಲ್ಯ
ಹಾಕೋಸ್.
ಹಾಕಿಸ್ಕೋ ಅಕ್ಕ, ಹಾಕಿಸ್ಕೋ.
ತಡಿ ಹೆಣ್ಮಕ್ಳು. ಹಾಂ
ಹಾ ಹಾಕ್. ಏ ಬರ್ಲಿ ಚಪ್ಪಾಳೆ ಬರ್ಲಿ.
ಹಾ ಸೂಪರ್. ಮತ್ ನಿಮ್ ಕೆಲ್ಸ ಇಲ್ಲ ಏನೈತೆ ನಡ್ರಿ ಮನೆಗೆ.
ಎದಕ್ಕ ಮನೆಗೆ ಎದಕ್ ಹೋಗ್ಬೇಕು
ಇಷ್ಟು ಮಂದಿ ದೈವದಾಗ ಮಾಲಿ ಬಾದ್ಲಾಗ್ಯಾವ ಅಂದ್ರೆ ಮುಗಿತೇನ ನೋಡ್ರಿ ಸರ.
ಮತ್ತೇನು?
ದಯವಿಟ್ಟು ಕೈ ಮುಗಿದು ಕೇಳ್ತೀನಿ ಗೋಪಾಲ್ ಸರ, ಪಲ್ವಿ ಹೊಳ್ಳಿ ಎಲ್ಲಿ ಕರ್ಕೊಂಡು ಹೋಗಂಗಿಲ್ಲ.
ಯಾಕ?
ಯಾಕ?
ಪಬ್ಲಿಕ್ನ್ಯಾಗ ಮದಿ ಫಿಕ್ಸ್ ಆತ, ಡೀಲ್ ಆತೀಗ.
ಆ ಮತ್ತ
ಚಿನ್ನ ನನ್ನ ಜೋಡ್ ಮಾಡಿ ಕಳಿಸ್ಬೇಕೀಗ.
ಅಯ್ಯೋ
ಅವ ಅಂತಿರ್ತಾನ ಎಲ್ಲಿಂದ ಬಂತು ಮಾರಾಯ, ತನಗ ಕುಂತಿದ್ನ ಅಲ್ಲಿ ಮನ್ಯಾನ ದೇವ ಹೋಗುತ್ತ.
ಫಸ್ಟ್
ಹಾಂ
ಈಗ ಎಷ್ಟು ತಿಂಗಳು ನಿನಗೆ?
ಇದು ಎಂಟು.
ಎಂಟು ಎಂಟು ಮುಗಿದು ಒಂಬತ್ತು ಬಿದ್ದೈತಿ.
ಹಾಂ
ಅವೇ ಬಸರು ಹಾಕಿದಾಳ ನೀ ಇದೆಯಾ?
ಅಂದ್ರೆ ನಮ್ಮ ಅಕ್ಕಗೆ ನಾಚ್ಕೊಂತಾಳ, ಅದಕ್ಕೆ ನಾ ಮಕ್ಕಳ ಬದ್ಲಿ ನಾನು
ಹಾಂ
ಅಲ್ಲ ಪಿನ್ ಟು ಪಿನ್ ಲೆಕ್ಕ ಹೇಳತ್ತಿಲ್ಲ, ಅದಕ್ಕೆ ಕೇಳಿದ್ನ.
ಹೇಳ್ತೀನಿ.
ಇಲ್ಲ, ನಮ್ಮ ತಂಗಿ
ಈಗ ನಿಂಗೆ ಎಷ್ಟು ತಿಂಗಳವಿ?
ಎಂಟು.
ಅಲ್ಲ ಮುದ್ದೆ ಬೆಳಕ್ ಬಂದು ಎಷ್ಟೊತ್ತಾತ್ ನೀ? ಅಲ್ಲ ಮೂರು ತಾಸು.
ಮೂರು ತಾಸು.
ಮೂರು ತಾಸ್ನಾಗ ಎಂಟು ತಿಂಗಳಂದ್ರೆ ಯಾವನಾರ ನಂಬ್ತಾನ?
ಹಂಗ
ನೀ ಅನ್ಕೋ ಅಂತ ಹೇಳಿ.
ಅಲ್ಲ ಮತ್ತೆ ಅನ್ಕೊಂತಾನ ಹೇಳಕತ್ ಆಕೆ ಹಂಗಾತಂತ ತಗೊಂಡು ಮತ್ತೇನು ರೊಕ್ಕ ಕೊಟ್ರಕ್ಕ ಅವನ?
ಇಲ್ಲ ಇಲ್ಲ ಅನ್ಕೊಂಡಿನಿ. ಹೇಳ ಮುಂದೆ ಹೇಳ.
ನೀ ಈಗ ನೀನೇನು ಬಸರದಿ
ಆ ಹಾ ಹಾ ಹಾ
ನಾ ಬಸರದ್ದೀನಿ
ಯಾರಿಗೆ?
ಅನ್ಕೋ
ಚಿನ್ನು ಮಾಮ ಬಾಜು.
ಎಲ್ಲದನ್ನ ಮತ್ತೆ ಅತತ್ತ ಸರಿ ಇಷ್ಟ್ಯಾಕೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ. ಹಾಂ ಈಗ ಮಾಮಂದ ಹೆಸರು ಹೇಳ್ಬೇಕು. ಮದುವೆ ಆಗಿ ಎಷ್ಟು ವರ್ಷ ಆತು?
ಹಾಂ ಫಸ್ಟ್
ಅಕ್ಕ ಒಂದ್ ವರ್ಷ ಅಂತ ಹೇಳು, ಒಂದ್ ವರ್ಷ.
ಜೂನಿಯರ್ ರವಿಚಂದ್ರ
ಒಂದು ವರ್ಷ.
ಒಂದು ವರ್ಷ ಕಾಲೇ ಎಂಟು ತಿಂಗಳ.
ಏ ಹೊಡ್ರಿ ಚಪ್ಪಾಳೆ, ತಿನ್ನಿಸಾಕ್ಲೆ.
ಅಣ್ಣ ಏಯ್ ತಡೆ, ಏಯ್ ನಿಮ್ಮ ಅವನ್ ತಡೆ. ಅಣ್ಣ ಮದುವೆ ಆಗಿ ಒಂದು ವರ್ಷಕ್ಕೆ ಎಂಟು ತಿಂಗಳ ಆಯ್ ಕಾಂಡ್ರೆ ನಂಬಕ್ ಆಗ್ತಿಲ್ಲ.
ಯಾಕೆ?
ಅಂದ್ರೆ ಮೊದಲ ಎಲ್ಲ ಬಾಂಕ
ಅಯ್ಯೋ ಮಾವ, ನೀ ಎಷ್ಟು ಸ್ಪೀಡ್ ಅದಿ. Oh yes, I can't believe this.
ಇರ್ಲಿ, ಹೆಸರು ಹೇಳ್ಬಾರ್ದು, ಟೈಮ್ ಆಗತ್ತೆ, ನಾವು ಮುಂದೆ ಮತ್ತೆ ಹೋಗೋರದಿ.
ಹಾಂ ಫಸ್ಟ್ ನಿಮ್ಮ ಅಣ್ಣ ಹೇಳ್ಬೇಕು.
ಈ ಬಸರು ಯಾರಾಗ್ಯಾರ?
ನಾ
ಅಕ್ಕ
ನೀ ಹೇಗೆ ಅಂದ್ರೆ ಹೇಳು.
ಅಕ್ಕ
ಅವಾಗೇನ?
ಹಾಂ ಸೂಟು ಬೂಟು ಹಾಂ ಹೇಳ್ತೀನಿ.
ಯಾಕಂದ್ರ ಲೇಡೀಸ್ ಫಸ್ಟ್, ಲೇಡೀಸ್ ಫಸ್ಟ್.
ಹಾಂ ಫಸ್ಟ್ ನಮ್ಮ ಹೆಣ್ಮಕ್ಳು ಕೇಳಿಸ್ಕೋಬೇಕು ಅಂದ್ರೆ ಹೇಳೋಕಿನ.
ಹಾ ಅಂದ್ರೆ ಹೇಳ್ರಿ.
ಆ ಎಸ್ ಚಪ್ಪಾಳೆ.
ಹಾಂ ಸೂಟು ಬೂಟು ಹಾಕಿರ್ಬೇಕು, ಕುರ್ಚಿ
ಯಾಕ ಒಲ್ಲಿ ಬಿಟ್ರೆ ನಡೀದಿಲ್ಲ?
ಅಲ್ಲಿ ಕೇ
ತಡಂಗಿಲ್ಲ.
ಸೂಟು ಬೂಟು ಹಾಕಿರ್ಬೇಕು, ಕುರ್ಚಿ ಮ್ಯಾ-
ಬೂಟ್ ಇಲ್ಲ ನೋಡಿ, ಜರ್ಕಿ ಚಪ್ಪಲ್ ಅದಾವ.
ನಾ ಹೇಳೋಲ್ಲ ಹೋಗು.
ಹೇಳಿಲ್ಲ ಅಂದ್ರೆ ಮತ್ತೆ ಕೂಸ ಅವಂದ ಅಲ್ಲ ಅಂದ್ಬಿಡ ಅವನ.
ಅಕ್ಕ ಹೇಳಕ್ಕ.
ಸೂಟು ಬೂಟು ಹಾಕಿರ್ಬೇಕು, ಕುರ್ಚಿ ಮೇಲೆ ಕುಂತಿರ್ಬೇಕು, ಕೈಯಾಗ ಮೊಬೈಲ್ ಹಿಡ್ದಿರ್ಬೇಕು.
ಎದರ್ದು?
ಧಾರವಾಡಕ್ಕಿ ನೋಡಿರ್ಬೇಕು, ಹುಬ್ಬಳ್ಳಿ ಅಕ್ಕಿನ ಬಿಟ್ಟಿರ್ಬೇಕು, ಗಜೇಂದ್ರಗಡ ಹೆಣ್ಣಿನ ಮೇಲೆ ಮನಸ್ಸಿಟ್ಟಿರ್ಬೇಕು.
ಬಾಂಕ್ ಮಾಡಿರ್ಬೇಕು.
ಚಿನ್ ಚಿನ್ನು.
ಇನ್ನೊಮ್ಮೆ ಹೇಳ, ಧಾರವಾಡದ ಅಕ್ಕಿನ ಬಿಟ್ಟಿರ್ಬೇಕು.
ಧಾರವಾಡದಕ್ಕಿ ನೋಡಿರ್ಬೇಕು, ಹುಬ್ಬಳ್ಳಿ ಅಕ್ಕಿನ ಬಿಟ್ಟಿರ್ಬೇಕು, ಗಜೇಂದ್ರಗಡ ಹೆಣ್ಣಿನ ಮೇಲೆ ಮನಸ್ಸಿಟ್ಟಿರ್ಬೇಕು ಚಿನ್ನು ಮಾಮ.
ಓ, ಬರ್ಲಿ ಚಪ್ಪಾಳೆ, ಬರ್ಲಿ.
ಈಗ ನಮ್ಮ ಅಣ್ಣನ ಪಾಳೆ.
ಹಾ.
ಅಣ್ಣ ಹೇಳಣ್ಣ, ಹೆದರ್ಬೇಡಿ. ಹಗ್ಗಲ್ಲೇ ಬಡದ್ರು ಮಗ್ಳು ಬರ್ತಾಳಂತ ಹೇಳಿ. ಹಂಡೆದಾಗ ಕುಂತು ಉಂಡಿತ್ತಿರ್ತಾಳ ಡಿಮ್ಮರ್ ಡಿಪ್ಪಂಗ.